ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ ಶ್ರೀಮನ್ಮಧ್ವಾಚಾರ್ಯರ ಜನ್ಮಸ್ಥಳವಾದ ಪವಿತ್ರ ಕ್ಷೇತ್ರವಾದ ಪಾಜಕ ಕ್ಷೇತ್ರ ದರ್ಶನ ಹಾಗೂ ಮಹಿಮೆಯನ್ನು ತಿಳಿಯೋಣ. ಪಾಜಕ ಕ್ಷೇತ್ರವು ಉಡುಪಿಯಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಉಡುಪಿಯಿಂದ ಇಲ್ಲಿಗೆ ಬರಲು ಖಾಸಗಿ ಬಸ್ಸುಗಳ ಮುಖಾಂತರ ಇಲ್ಲವೇ ಆಟೋ ರಿಕ್ಷಾಗಳ ಮೂಲಕವೂ ಬರಬಹುದು. ಶ್ರೀಮನ್ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತದ ಸಂಸ್ಥಾಪಕರು ಹಾಗೂ ತತ್ವಜ್ಞಾನಿಗಳು. ಈ ಕ್ಷೇತ್ರದ ಆಡಳಿತವು ಅಷ್ಟಮಠಗಳಲ್ಲಿ ಒಂದಾದ ಕಾಣಿಯೂರು ಮಠಕ್ಕೆ ಸೇರಿದೆ. ಇವರನ್ನು ಪೂರ್ಣಪ್ರಜ್ಞರೆಂದೂ ಆನಂದ ತೀರ್ಥರೆಂದೂ ಹಾಗೂ ತ್ರೈಲೋಕ್ಯಾಚಾರ್ಯರೆಂತಲೂ ಕರೆಯುತ್ತಾರೆ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ ಎಂದು ಹೇಳಿದಂತೆ ಜೀವೋತ್ತಮರಾದ ವಾಯುದೇವರ ಮೂರು ಅವತಾರಗಳಾದ ಹನುಮ, ಭೀಮ, ಮಧ್ವ ಹೀಗೆ ಮೂರನೇ ಅವತಾರವಾದ ಮಧ್ವಾಚಾರ್ಯರಾಗಿ ಇವರು ಅವತರಿಸಿದ್ದಾರೆ. ಮಧ್ವಾಚಾರ್ಯರು ಕ್ರಿಸ್ತ ಶಕ ಹನ್ನೆರಡು ನೂರ ಮೂವತ್ತೆಂಟರಲ್ಲಿ ಈ ಪವಿತ್ರ ಪಾಜಕ ಕ್ಷೇತ್ರದಲ್ಲಿ ಮಧ್ಯಗೆಯ ಭಟ್ಟರು ಹಾಗೂ ವೇದವತಿ ಎಂಬ ದಂಪತಿಗಳಲ್ಲಿ ಜನಿಸಿದರು. ಇವರು ಭಗವಂತನಲ್ಲಿ ಭಕ್ತಿ ಹಾಗೂ ಭಗವಂತನ ಜ್ಞಾನವನ್ನು ಲೋಕಕ್ಕೆ ಪಸರಿಸಲು ಮಧ್ವರಾಗಿ ಅವತರಿಸಿದರು. ಇವರ ಜನ್ಮನಾಮ ವಾಸುದೇವ. ಇವರು ಬಾಲ್ಯದಲ್ಲಿಯೇ ಅಸಾಧಾರಣ ಪ್ರತಿಭೆಯನ್ನು ತೋರಿಸಿದ್ದಾರೆ. ಈ ಪವಿತ್ರ ಪಾಜಕ ಕ್ಷೇತ್ರವು ಮಧ್ವಾಚಾರ್ಯರು ಓಡಾಡಿದ ಪುಣ್ಯಕ್ಷೇತ್ರವಾಗಿದೆ. ಇದು ವಾಸುದೇವ ತೀರ್ಥ. ಪರಶುರಾಮ ದೇವರು ತನ್ನ ಪವಿತ್ರ ನಾಲ್ಕು ಆಯುಧಗಳಿಂದ ಪರಶುತೀರ್ಥ, ಧನುಷ್ ತೀರ್ಥ, ಬಾಣತೀರ್ಥ ಹಾಗೂ ಗದಾತೀರ್ಥಗಳನ್ನು ನಿರ್ಮಿಸಿದ್ದಾರೆ. ಬಾಲಕ ವಾಸುದೇವನು ಪ್ರತಿನಿತ್ಯ ದಟ್ಟ ಕಾಡಿನಲ್ಲಿ ಇಷ್ಟು ದೂರ ಒಬ್ಬಂಟಿಗನಾಗಿ ಹೋಗಿ ಈ ನಾಲ್ಕು ತೀರ್ಥಗಳಲ್ಲಿ ಮಿಂದು ಬರುತ್ತಿರುವ ವಿಷಯವನ್ನು ತಿಳಿದು ವಾಸುದೇವನ ತಾಯಿಯು ಭಯವನ್ನು ವ್ಯಕ್ತಪಡಿಸಿದಾಗ ಬಾಲಕ ವಾಸುದೇವನು ತನ್ನ ಕೈಯಲ್ಲಿರುವ ದಂಡದಿಂದಲೇ ನಾಲ್ಕು ತೀರ್ಥಗಳ ಸನ್ನಿಧಾನವಿರುವ ಒಂದು ತೀರ್ಥವನ್ನು ನಿರ್ಮಿಸಿದರು. ಅದುವೇ ವಾಸುದೇವ ತೀರ್ಥ. ಈ ತೀರ್ಥದ ಪುಣ್ಯ ಸ್ನಾನದಿಂದ ಚತುರ್ವಿಧ ಪುರುಷಾರ್ಥಗಳು ಪ್ರಾಪ್ತವಾಗಿ ವಿದ್ಯೆ, ಜ್ಞಾನ, ಆನಂದ, ಮುಕ್ತಿ ಸುಖಗಳು ಲಭಿಸುವವು. ಇದು ಹುಣಸೆ ಬೀಜ ಕೊಟ್ಟು ಸಾಲ ತೀರಿಸಿದ ಸ್ಥಳ. ಶ್ರೀ ಮಧ್ವರು ಬಾಲ್ಯದಲ್ಲಿ ವಾಸುದೇವನಾಗಿದ್ದಾಗ ನಡೆದ ಒಂದು ಘಟನೆ. ಒಂದು ಮಧ್ಯಾಹ್ನ ವಾಸುದೇವನು ಆಟವಾಡಿ ಊಟಕ್ಕೆ ಬಂದಾಗ ತಂದೆಯು ಚಿಂತಾಕ್ರಾಂತರಾಗಿದ್ದನ್ನು ನೋಡಿ ಎದುರಿನಲ್ಲಿ ಎತ್ತಿಗಾಗಿ ಸಾಲ ಕೊಟ್ಟಿದ್ದ ಶೆಟ್ಟಿಯು ಸಾಲದ ಹಣ ತೀರಿಸದೆ ಭೋಜನ ಮಾಡಲು ಬಿಡುವುದಿಲ್ಲ ಎಂದು ಮಧ್ವಾಚಾರ್ಯರ ತಂದೆಯನ್ನು ಭೋಜನ ಮಾಡಲು ಬಿಡದೆ ಅಲ್ಲೇ ಹಠ ಹಿಡಿದು ನಿಂತಿದ್ದನು. ಆಗ ವಾಸುದೇವನು ತಂದೆಯಿಂದ ಈ ಎಲ್ಲ ವಿಷಯವನ್ನು ತಿಳಿದು ಕೂಡಲೇ ಅಲ್ಲೇ ಬಿದ್ದಿದ್ದ ಕೆಲವು ಹುಣಸೆ ಬೀಜಗಳನ್ನು ತನ್ನ ಕೋಮಲವಾದ ಪುಟ್ಟ ಕೈಗಳಿಂದ ಎತ್ತಿ ನಗುತ್ತಾ ಶೆಟ್ಟಿಯ ಕೈಗೆ ಹಾಕಿದನು. ಆಶ್ಚರ್ಯವೆಂಬಂತೆ ಆ ಶೆಟ್ಟಿಯು ಆ ಹುಣಸೆ ಬೀಜಗಳನ್ನು ಪಡೆದು ಹೊರಟೇ ಬಿಟ್ಟನು. ಮುಂದೆ ವಾಸುದೇವನ ತಂದೆ ನಡಿಲ್ಲಾಯರು ಸಾಲದ ಹಣವನ್ನು ಕಕ್ರಶೆಟ್ಟಿಗೆ ಹಿಂತಿರುಗಿಸಲು ಹೋದಾಗ, ಭಟ್ಟರೇ, ನಿಮ್ಮ ಮಗ ಅಂದೇ ನನ್ನ ಸಾಲವನ್ನು ತೀರಿಸಿದ್ದಾನೆ ಎಂದು ಹೇಳಿದನು. ಹೌದು, ವಾಸುದೇವನು ಆ ಶೆಟ್ಟಿಗೆ ನೀಡಿದ್ದು ಕೇವಲ ಹುಣಸೆ ಬೀಜವಲ್ಲ, ಅದು ಮೋಕ್ಷ ಬೀಜ. ಅದರಿಂದ ಜ್ಞಾನ, ಭಕ್ತಿ, ವೈರಾಗ್ಯಗಳೆಂಬ ಟಿಸಿಲು ಚಿಗುರು ಹೂವು ಬಿಡಲು ಪ್ರಾರಂಭಿಸಿತ್ತು. ಇದು ಹಾಲು ಮತ್ತು ಮೊಸರಿನ ಪಾತ್ರೆಯ ಮೇಲೆ ಕಲ್ಲು ಮುಚ್ಚಿದ ಸ್ಥಳ. ಒಮ್ಮೆ ಬಾಲಕ ವಾಸುದೇವನ ತಾಯಿಯು ಬೇರೆ ಕಾರ್ಯದ ನಿಮಿತ್ತ ಮನೆಯಿಂದ ಹೊರಗಡೆ ಹೋಗಬೇಕಾಯಿತು. ಆಗ ಮನೆಯಲ್ಲಿ ಇದ್ದ ಹಾಲು ಹಾಗೂ ಮೊಸರಿನ ಪಾತ್ರೆಗಳು ಇದ್ದವು.
ಆಗ ವೇದವತಿಯು ಈ ಪುಟ್ಟ ಮಗುವನ್ನು ಕರೆದು ತಾನು ಬರುವವರೆಗೂ ಈ ಹಾಲು ಮೊಸರಿನ ಪಾತ್ರೆಗಳನ್ನು ಬೆಕ್ಕು ಮುಂತಾದವುಗಳಿಂದ ಸಂರಕ್ಷಿಸಲು ಹೇಳಿ ಅದರ ಮೇಲೆ ಮುಚ್ಚಲು ಹೇಳಿ ಹೊರಟಳು. ನಂತರ ಹಿಂದಿರುಗಿ ಬಂದು ನೋಡಿದಾಗ ಹಾಲು ಮೊಸರಿನ ಪಾತ್ರೆಗಳು ಕಾಣದೆ ಅದರ ಮೇಲೆ ದೊಡ್ಡ ಹಾಸುಗಲ್ಲುಗಳು ಎರಡು ಕಂಡವು. ಮಗುವನ್ನು ಕರೆದು ವಿಚಾರಿಸಿದಾಗ ಅದಕ್ಕೆ ವಾಸುದೇವನು ಜೋರಾಗಿ ಕೂಗಿ, ಅಮ್ಮ, ಹಾಲು ಮೊಸರಿನ ಪಾತ್ರೆಗಳು ಹಾಳಾಗಬಾರದೆಂದು ಹಾಸುಗಲ್ಲುಗಳನ್ನು ಅವುಗಳ ಮೇಲೆ ಮುಚ್ಚಿಟ್ಟಿರುವೆ ಎಂದನು. ಆಗ ತಾಯಿಯು ದಿಗ್ಭ್ರಾಂತಳಾದಳು. ನಾಲ್ಕು ವರ್ಷದ ಮಗು ಈ ದೊಡ್ಡ ಹಾಸುಗಲ್ಲುಗಳನ್ನು ಅದರ ಮೇಲೆ ಎತ್ತಿ ಮುಚ್ಚಿಟ್ಟಿರುವುದೆಂದರೆ ಆಶ್ಚರ್ಯವಲ್ಲವೇ? ಇದನ್ನು ನೋಡಿದಾಗ ಇವರು ವಾಯುದೇವರ ಅವತಾರವೆಂಬುದಕ್ಕೆ ಸಂಶಯವೇ ಇಲ್ಲ. ಹೀಗೆ ಮಧ್ವರು ಹಿಂದಿನ ಜನ್ಮದಲ್ಲಿ ಮಹಾಭಾರತದ ಭೀಮಸೇನನಾಗಿದ್ದ ಎಂದು ತಾವೇ ಜಗತ್ತಿಗೆ ತೋರಿಸಿಕೊಟ್ಟರು. ಈ ಪವಿತ್ರ ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರು ವಾಸಿಸಿದ ಮನೆ ಈಗಲೂ ಇದೆ. ಇಲ್ಲಿ ಮಧ್ವಾಚಾರ್ಯರ ಮನೆ ದೇವರಾದ ಅನಂತ ಪದ್ಮನಾಭ ದೇವಸ್ಥಾನವೂ ಇದೆ. ಇಲ್ಲಿ ಪ್ರತಿನಿತ್ಯವೂ ಶ್ರೀ ಮಧ್ವರ ತಂದೆ ಮಧ್ಯಗೇಹ ಭಟ್ಟರು ಅನಂತ ಪದ್ಮನಾಭನನ್ನು ಪೂಜಿಸುತ್ತಿದ್ದರು. ಅನಂತ ಪದ್ಮನಾಭ ದೇವಸ್ಥಾನದ ಬಲಗಡೆ ತುಳಸಿ ವೃಂದಾವನದ ಮುಂದೆ ಒಂದು ಅಕ್ಷರಾಭ್ಯಾಸದ ಶಿಲೆ. ಮಧ್ಯಗೇಹ ಭಟ್ಟರು ಬಾಲಕ ವಾಸುದೇವನಿಗೆ ಮೊದಲ ಅಕ್ಷರಾಭ್ಯಾಸ ಮಾಡಿಸಿದ್ದು ಇದೇ ಕಲ್ಲಿನ ಮೇಲೆ. ಹೀಗಾಗಿ ಈಗಲೂ ಚಿಕ್ಕ ಮಕ್ಕಳಿಗೆ ಈ ಕಲ್ಲಿನ ಮೇಲೆ ಅಕ್ಷರಾಭ್ಯಾಸ ಮಾಡಿಸುವುದರಿಂದ ಮಕ್ಕಳಿಗೆ ಲೌಕಿಕ ಪಾರಮಾರ್ಥಿಕ ಎರಡೂ ವಿದ್ಯೆಗಳು ಹಾಗೂ ಒಳ್ಳೆಯ ಜ್ಞಾನವು ಚೆನ್ನಾಗಿ ಲಭಿಸುತ್ತದೆ ಎಂದು ಪ್ರತೀತಿ ಇದೆ. ಶ್ರೀ ಮಹಾಲಕ್ಷ್ಮಿಯ ರೂಪವಾದ ಶ್ರೀ ದುರ್ಗಾದೇವಿಯು ಕುಂಜಾರುಗಿರಿ ಬೆಟ್ಟದಲ್ಲಿ ನೆಲೆಸಿದ್ದಾಳೆ. ಹಾಗೂ ಪರಶುರಾಮ ದೇವರು ಸಹ ದುಷ್ಟ ಕ್ಷತ್ರಿಯರನ್ನು ನಾಶ ಮಾಡಿ ಅಲ್ಲೇ ನೆಲೆಸಿದ್ದಾರೆ. ಇಬ್ಬರೂ ಇಲ್ಲಿ ನೆಲೆಸಿರುವುದರಿಂದ ಪಾಜಕ ಕ್ಷೇತ್ರವನ್ನು ಲಕ್ಷ್ಮೀನಾರಾಯಣ ಕ್ಷೇತ್ರವೆಂದು ಕರೆಯಲಾಗುತ್ತದೆ.
ಇಲ್ಲಿ ಯಾಗಶಾಲೆ ಇದ್ದು ಆಗಾಗ್ಗೆ ಯಾಗ ಯಜ್ಞಗಳು ನಡೆಯುತ್ತಿರುತ್ತವೆ. ಇದು ಮಧ್ವಾಚಾರ್ಯರ ದೇವಸ್ಥಾನ. ವಾಸುದೇವನ ಪುಟ್ಟ ಪಾದದ ಚಿಹ್ನೆಗಳು. ಶ್ರೀ ಮಧ್ವರು ಬಾಲ್ಯದಲ್ಲಿ ವಾಸುದೇವನಾಗಿದ್ದಾಗ ಪ್ರತಿನಿತ್ಯ ಕುಂಜಾರುಗಿರಿಯ ಶ್ರೀ ದುರ್ಗಾದೇವಿಯನ್ನು ಸಂದರ್ಶಿಸಿ ನಮಸ್ಕರಿಸಿ ಬರುವುದು ವಾಡಿಕೆ. ಒಮ್ಮೆ ಹೀಗೆಯೇ ಶ್ರೀ ದುರ್ಗಾದೇವಿಗೆ ನಮಸ್ಕರಿಸುತ್ತಿರುವಾಗ ಮನೆಯಲ್ಲಿ ತಾಯಿಯು ತನ್ನನ್ನು ಮಧ್ಯಾಹ್ನದ ಭೋಜನಕ್ಕಾಗಿ ಕರೆಯುವುದು ಕೇಳಿಸಿತು. ಆಗ ವಾಸುದೇವನು ತಾನು ಈಗ ಮನೆಯ ತನಕ ನಡೆದು ಬಂದರೆ ತಡವಾಗಿ ತಂದೆ ತಾಯಂದಿರು ಭೋಜನಕ್ಕಾಗಿ ಕಾಯಬೇಕಾಗಬಹುದೆಂದು ದುರ್ಗಾ ಬೆಟ್ಟದಿಂದ ಕೆಳಗೆ ಹಾರಿ ಮನೆಯ ಮುಂದಿರುವ ಕಲ್ಲು ಬಂಡೆಯ ಮೇಲೆ ಬಂದು ಇಳಿದನು. ಆ ನಿಂತ ರಭಸಕ್ಕೆ ಕಲ್ಲಿನ ಬಂಡೆಯಲ್ಲಿ ಪುಟ್ಟ ಪಾದಗಳ ಪಡಿಯಚ್ಚು ಮೂಡಿತು. ನಂತರ ಶ್ರೀ ವಾದಿರಾಜರು ಆ ಪುಟ್ಟ ಪಾದಗಳ ಗುರುತನ್ನು ನೋಡಿ ಅಲ್ಲಿ ದೇವಾಲಯವನ್ನು ನಿರ್ಮಿಸಿ ಶ್ರೀ ಮಧ್ವಾಚಾರ್ಯರ ಪ್ರತಿಮೆಯನ್ನು ತಂದು ಸ್ಥಾಪನೆ ಮಾಡಿದರು. ಈ ಪವಿತ್ರ ಪಾಜಕ ಕ್ಷೇತ್ರದಲ್ಲಿ ನಡೆಸುವ ಗೋದಾನದ ಮಹತ್ವ. ಶ್ರೀಮದಾಚಾರ್ಯರ ತಂದೆಯಾದ ಮಧ್ಯಗೇಹ ಭಟ್ಟರದು ಸಾತ್ವಿಕವಾದ ಸಂಪ್ರದಾಯಸ್ಥ ಜೀವನ. ಮನೆಯಲ್ಲಿ ತುಂಬ ಕಡುಬಡತನ. ಇದನ್ನು ತಿಳಿದ ಮೂಡಿಲ್ಲಾಯರೆಂಬ ಬ್ರಾಹ್ಮಣರೊಬ್ಬರು ವಾಸುದೇವನ ತಂದೆಗೆ ಗೋದಾನವನ್ನು ನೀಡಿ ಸಂತೃಪ್ತಿಯನ್ನು ಪಡೆದರು. ಸತ್ಪಾತ್ರರಿಗೆ ನೀಡಿದ ಗೋದಾನದಿಂದ ಅವರ ಭಾಗ್ಯದ ಬಾಗಿಲು ತೆರೆಯಿತು. ಅವರು ಕೊಟ್ಟ ದಾನ ಅಕ್ಷಯವಾಯಿತು, ಜ್ಞಾನ ಪ್ರಾಪ್ತಿಗೆ ಸಾಧನವಾಯಿತು. ಇವರು ಮುಂದಿನ ಜನ್ಮದಲ್ಲಿ ಆಚಾರ್ಯ ಮಧ್ವರ ಶಿಷ್ಯರಾಗಿ ಶಾಸ್ತ್ರಜ್ಞಾನವನ್ನು ಪಡೆದು ಅವರು ಅನುಗ್ರಹಿಸಿದ ಪದ್ಮಗರ್ಭದ ಲಕ್ಷ್ಮೀನಾರಾಯಣರ ಪ್ರತಿಮೆಯನ್ನು ಪೂಜಿಸಿ ಅರ್ಚಿಸಿ ಜೀವನ ಸಾರ್ಥಕತೆಯನ್ನು ಪಡೆದರು. ಹಾಗೆ ಸ್ವಲ್ಪ ಮುಂದೆ ವಾಸುದೇವ ತೀರ್ಥದಿಂದ ಪೂರ್ವ ದಿಕ್ಕಿಗೆ ಹೋದರೆ ಅಲ್ಲಿ ನಾಗವನ ಇದೆ. ಅಲ್ಲಿ ವಾಸುದೇವನು ಒಣ ಕೋಲನ್ನು ನೆಟ್ಟು ನೀರುಣಿಸಿ ಪೋಷಿಸಿ ಚಿಗುರುವಂತೆ ಮಾಡಿದ. ಕೋಲು ಚಿಗುರಿ ಮರವಾಗಿ ಬೆಳೆಯಿತು. ಇಂಥ ಪುಣ್ಯಕ್ಷೇತ್ರವಾದ ಪಾಜಕ ಕ್ಷೇತ್ರದಲ್ಲಿ ಇಂದಿಗೂ ಶ್ರೀಮನ್ ಮಧ್ವಾಚಾರ್ಯರ ಕುರುಹುಗಳನ್ನು ಕಾಣಬಹುದು.